ಏನಿದು ತ್ರಿಶೂಲ ಪವಾಡ?
ಆದಿಶಕ್ತಿ ಚೌಡೇಶ್ವರಿ ದೇವಸ್ಥಾನ ಅಂದ ತಕ್ಷಣ ನಮಗೆ ಫಸ್ಟ್ ನೆನಪಾಗೋ ಚೌಡೇಶ್ವರಿ ಅಮ್ಮ ಅಂದ್ರೆ ತ್ರಿಶೂಲ.
ಶ್ರೀ ಚೌಡೇಶ್ವರಿ ದೇವಿ ತ್ರಿಶೂಲ ಪವಾಡವಾದ್ರೂ ಏನು?
ತ್ರಿಶೂಲದಿಂದ ಏನಾಗಿದೆ ಅಂತಂದ್ರೆ, ಶತ್ರುಗಳು ಯಾರೇ ಹೊರಗಡೆ ಮಾಟ ಮದ್ದು ಮಾಡ್ಸಕ್ ಬಂದಿರೋರಾಗ್ಬೋದು, ಜನಗಳ ದೃಷ್ಟಿ ಆಗಿರ್ಬೋದು, ಏನೇ ಒಂದು ಮಸಿ ಪ್ರಯೋಗ ಇರ್ಬೋದು, ಏನೇ ಪ್ರಯೋಗ ಮಾಡಿದ್ರು ಕೂಡ ಆ ತ್ರಿಶೂಲದಿಂದ ಅದನ್ನೆಲ್ಲ ಆ ತಾಯಿ ದೃಷ್ಟಿಯಿಂದ ಸಂಹಾರ ಮಾಡ್ತಾಳೆ.
ಒಂದು ತ್ರಿಶೂಲ ನಿಮ್ಮ ಜೀವನವನ್ನ ಬದಲಾಯಿಸುತ್ತದೆ ಅಂದರೆ
ಸನ್ನಿಧಾನ ತಾಯಿ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಹೋಗಿ ಕೆಲಸ ಆಯ್ತು ಅಂತ, ಕೆಲಸ ಆಗಿಲ್ಲ ಅಂತ ಅಲ್ಲ. ಒಂದಷ್ಟು ಜನ ಏನ್ ಮಾಡಿದ್ದಾರೆ, ಇಲ್ಲ ನಾವೇ ಇಟ್ಕೊಂಡ್ಬಿಡ್ತೀವಿ ತಾಯಿ, ಆ ತಾಯಿ ಹೆಸರಲ್ಲಿ ಅವಳೇ ನಮ್ಮ ಮನೆಗಿದ್ದಾಳೆ ಅನ್ನೋ ಲೆಕ್ಕಾಚಾರದಾಗ ಇಟ್ಕೊಂಡು ಪೂಜೆ ಮಾಡ್ಕೊಂಡು ಹೋಗಿದ್ದಾರೆ.
ಸಪ್ತ ಚೌಡಿಯರ ಪುಣ್ಯಕ್ಷೇತ್ರದಲ್ಲಿ ಸದ್ದು ಮಾಡುತ್ತಿದೆ ತ್ರಿಶೂಲದ ಪವಾಡ. ಯಾವುದು ಈ ತ್ರಿಶೂಲ? ಏನು ಈ ತ್ರಿಶೂಲದ ಪವಾಡ? ಏನು ಇದರ ರಹಸ್ಯ?
ತ್ರಿಶೂಲ ಅಂದಿದ ತಕ್ಷಣ ಆ ಇವಾಗ ಎಷ್ಟೋ ಜನ ಹೆದರ್ಕೋತಾರೆ, ಇವಾಗ ಮನೇಲಿ ಇಟ್ಟು ಪೂಜೆ ಮಾಡ್ಬೋದಾ, ತಗೊಂಡ್ ಹೋಗ್ಬೋದಾ ಅನ್ನೋ ಕನ್ಫ್ಯೂಷನ್ ಅಲ್ಲಿ. ಇವಾಗ ನಾವೇನೋ ಮಾಡಲ್ಲ, ನಮ್ಮನೆ ಮನ್ತನದಲ್ಲಿ ಪೂಜೆ ಬೇರೆ.
ಮಾಯಾವಿ ತ್ರಿಶೂಲ ಜನರ ಸಮಸ್ಯೆಯನ್ನ ಮಾಯ ಮಾಡುತ್ತಿದೆ.
ತಾರಮ್ಮ ಬಾಳಿಗೆ ಭಾಗ್ಯವತಾರಮ್ಮ, ರೀ ಬಾಳಿಗೆ ಭಾಗ್ಯವತಾರಮ್ಮ, ಬಾಳಿಗೆ ಭಾಗ್ಯವತ.
ಈ ತ್ರಿಶೂಲ ಪವಾಡ ನಡೆಯುತ್ತಿರುವುದಾದ್ರೂ ಎಲ್ಲೇ?
ಆಫೀಸಲ್ಲಿ ಇಲ್ಲ ವರ್ಕರ್ಸ್ಗಳು ಬರ್ತಾ ಇರಲ್ಲ, ವರ್ಕರ್ಸ್ಗಳು ತೊಂದರೆ ಕೊಡ್ತಾ ಇರ್ತಾರೆ, ಮಿಷನ್ ಕೂಡ ಸಮಸ್ಯೆ ಬರ್ತಾ ಇರುತ್ತೆ ಮೂರ್ ಮೂರ್ ದಿನಕ್ಕೂನು. ಹಾಗಾಗಿ ಅವು ವರ್ಕೌಟ್ ಆಗ್ತಾ ಇರಲ್ಲ, ಸುಮ್ಮನೆ ಮಾಡಿ ಮಾಡಿ ತುಂಬಾ ಲಾಸ್ ಆಗಿರ್ತಾರೆ. ಅಂತವ್ರು ಕೂಡ ಫ್ಯಾಕ್ಟ್ರಿನಲ್ಲೂ ಕೂಡ ತ್ರಿಶೂಲ ತಗೊಂಡೋಗಿ ಇಟ್ಟು.
ಇಲ್ಲಿ ತಾಯಿ ಚೌಡೇಶ್ವರಿ ಬಹಳ ವರ್ಷಗಳಿಂದ ಇಲ್ಲಿ ಪ್ರತಿಷ್ಠಾಪನೆ ಆಗಿದೆ. ಇಲ್ಲಿ ಬಹಳ ಚೆನ್ನಾಗಿ ನಡೀತಾ ಇದೆ. ಬಹಳ ದೇವಿ ಜನಗಳಿಗೆ ಒಳ್ಳೇದು ಮಾಡ್ಕೊಂಡು ಬಂದು ಜನಗಳು ಭಕ್ತಾದಿಗಳು ವರ್ಷಕ್ಕೆ ವರ್ಷಕ್ಕೆ ಜಾಸ್ತಿ ಆಗ್ತಾ ಇದ್ದಾರೆ. ಚೆನ್ನಾಗ್ ನಡೀತಾ ಇದೆ, ಅನ್ನ ಸಂತರ್ಪಣೆ ನಡೀತಾ ಇದೆ, ಬಹಳ ವಿಶೇಷವಾಗಿದೆ, ಜನಗಳಿಗೆ ಒಳ್ಳೇದಾಗ್ತಾ ಇದೆ.
ಎಸ್, ಇದರ ಬಗ್ಗೆ ನೀವು ತಿಳಿಯಲೇಬೇಕು. ಹೌದು ವೀಕ್ಷಕರೇ, ಈ ಪವಾಡ ನಡೆಯುತ್ತಿರುವಂತಹ ಪುಣ್ಯಕ್ಷೇತ್ರ ಇರುವುದು ತುಮಕೂರು ಜಿಲ್ಲೆ ಚೇಳೂರು ಎಂಬ ಗ್ರಾಮದಲ್ಲಿ ತಾಯಿ ಜಗನ್ಮಾತೆ ಶ್ರೀ ಚೌಡೇಶ್ವರಿ ನೆಲೆಸಿರುವಂತಹ ಪುಣ್ಯಕ್ಷೇತ್ರ ಇದಾಗಿದೆ. ಈ ಕ್ಷೇತ್ರದಲ್ಲಿ ಏಳು ಚೌಡಿಯರು ನೆಲೆಸಿರುವುದು ವಿಸ್ಮಯ. ಇದರ ಹಿಂದಿನ ಕಥೆ ಏನು ಎಂಬುದರ ಬಗ್ಗೆ ತಿಳಿಯುತ್ತಾ ಹೋಗೋಣ. ಮಿಸ್ ಮಾಡದೆ ಈ ಪೂರ್ತಿ ವಿಡಿಯೋ ನೋಡಿ.
ನಮಸ್ತೆ ವೀಕ್ಷಕರೇ, ವಿ ಒನ್ ಸುದ್ದಿವಾಹಿನಿಗೆ ನಿಮ್ಮೆಲ್ಲರಿಗೂ ಸ್ವಾಗತ ಹೇಳ್ತಾ ಇವತ್ ನಾವಿದೀವಿ ಆ ಶ್ರೀ ಆದಿಶಕ್ತಿ ಚೌಡೇಶ್ವರಿ ದೇವಸ್ಥಾನದಲ್ಲಿ. ಆದಿಶಕ್ತಿ ಚೌಡೇಶ್ವರಿ ದೇವಸ್ಥಾನ ಅಂದ ತಕ್ಷಣ ನಮಗೆ ಫಸ್ಟ್ ನೆನಪಾಗೋ ಚೌಡೇಶ್ವರಿ ಅಮ್ಮ ಅಂದ್ರೆ ತ್ರಿಶೂಲ. ಆ ತ್ರಿಶೂಲದ ಬಗ್ಗೆ ನಾವು ವಿಶೇಷವಾಗಿ ಕೇಳ್ತಾ ಇದೀವಿ ಗುರುಗಳನ್ನ. ಗುರುಗಳೇ ನಮಸ್ತೆ.
ನಮಸ್ತೆ ನಮ್ಮ.
ಆ ಈ ತ್ರಿಶೂಲದ ಪವಾಡದ ಬಗ್ಗೆ ನಾನು ಕೇಳ್ತಾ ಇದೀನಿ, ಅಂದ್ರೆ ನಾನು ಇನ್ನೆಲ್ಲೂ ಕೇಳಿರ್ಲಿಲ್ಲ.
ಹೌದು. ಹೌದು.
ಆ, ನಿಮ್ಮ ಕ್ಷೇತ್ರದಲ್ಲಿ ಮುಖ್ಯವಾಗಿ ತ್ರಿಶೂಲವನ್ನ ಭಕ್ತಾದಿಗಳಿಗೆ ಕೊಡ್ತೀರಾ, ಅದರಿಂದ ಒಳ್ಳೇದಾಗಿದೆ ಅಂತ ಭಕ್ತಾದಿಗಳು ಹೇಳ್ತಾ ಇದ್ದಾರೆ.
ಹೌದು.
ಅದು ಎಷ್ಟು ದಿನ ಇಟ್ಟು ಪೂಜೆ ಮಾಡ್ಬೇಕು, ನೀವ್ ಯಾವ ತರ ಕೊಡ್ತೀರಾ, ಯಾವ ತರ ಇಟ್ಟು ಪೂಜೆ ಮಾಡ್ಬೇಕು, ಅದಿಟ್ರೆ ನಾನ್ ವೆಜ್ ಮಾಡ್ಬೋದಾ ಮಾಡ್ಬಾರ್ದಾ, ಆ ಪದ್ಧತಿ ಹೇಗಿದೆ ಅಂತ ತಿಳಿಸ್ಕೊಡಿ.
ಖಂಡಿತ. ಹೌದು. ಆಯ್ತು. ಈ ತಾಯಿ ಜಗನ್ಮಾತೆ ಪ್ರತಿ ಅಮಾವಾಸ್ಯೆಯೂ ಕೂಡ ಇಲ್ಲಿ ಒಂದು ಹೋಮ ನಡೀತಾ ಇರುತ್ತೆ. ಈ ಹೋಮದಲ್ಲಿ ಆ ತ್ರಿಶೂಲಗಳನ್ನೆಲ್ಲ ಇಟ್ಟು ಸಿದ್ಧಿ ಮಾಡಿ ಆ ಹೋಮದ ಶಕ್ತಿ ಮತ್ತೆ ಇದನ್ನ ಜಪತಪಗಳಿಂದ ಈ ತ್ರಿಶೂಲವನ್ನ ನಾವು ಆ ತಾಯಿ ಮುಂದೆ ಇಟ್ಟು ಪೂಜೆ ಮಾಡ್ತಾ ಇರ್ತೀವಿ. ಯಾರಿಗೆ ಸಂಕಷ್ಟ, ನೋವು, ಬಾಧೆ ಏನೇ ಇದ್ರೂ ಸಹ ನಿವಾರಣೆ ಮಾಡ್ತಾಳೆ. ಇದನ್ನ ತಗೊಂಡೋಗಿ ನಮ್ದು ವ್ಯಾಪಾರ ಸ್ಥಳ ಆಗಿರ್ಬೋದು, ಮತ್ತೆ ನಾವು ಒಂದು ಬಿಸ್ನೆಸ್ ಇದಾಗಿರ್ಬೋದು, ಮನೆಗಳಲ್ಲೂ ಸಹ ಆಗಿರ್ಬೋದು. ಅದಕ್ಕೆಲ್ಲ ನಾನ್ ವೆಜ್ ಇದು ಮಾಮೂಲಿ ಒಂದ್ ಮೊಸರನ್ನ ಅವೆಲ್ಲ ಏನಿಲ್ಲ, ಏನ್ ಬೇಕಾದ್ರೂ ಯೂಸ್ ಮಾಡ್ಬೋದು, ಏನ್ ಬೇಕಾದ್ರೂ ಪೂಜೆ ಮಾಡ್ಬೋದು. ಆ ತ್ರಿಶೂಲದಿಂದ ಏನಾಗಿದೆ ಅಂತಂದ್ರೆ ಶತ್ರುಗಳು ಯಾರೇ ಹೊರಗಡೆ ಮಾಟ ಮುದ್ದು ಮಾಡ್ಸಕ್ ಬಂದಿರೋರಾಗ್ಬೋದು, ಜನರ ದೃಷ್ಟಿ ಆಗಿರ್ಬೋದು, ಏನೇ ಒಂದು ಮಸಿ ಪ್ರಯೋಗ ಇರ್ಬೋದು, ಏನೇ ಪ್ರಯೋಗ ಮಾಡಿದ್ರು ಕೂಡ ಆ ತ್ರಿಶೂಲದಿಂದ ಅದನ್ನೆಲ್ಲ ಆ ತಾಯಿ ದೃಷ್ಟಿಯಿಂದ ಸಂಹಾರ ಮಾಡ್ತಾಳೆ. ಮತ್ತೆ ದುಷ್ಟಶಕ್ತಿಗಳು ಏನೇ ಮನೆಗಳು ಬರದಾಗೆ ಮತ್ತೆ ತಡೆ ತಡೆಗೊಂತಾಳೆ ಅದನ್ನ. ಹಾಗಾಗಿ ಅದನ್ನ ಇಪ್ಪತ್ತೊಂದ್ ದಿವಸ ಪೂಜೆ ಮಾಡ್ಬೇಕು. ಇಪ್ಪತ್ತೊಂದ್ ದಿವಸ ಪೂಜೆ ಮಾಡಿ ಆ ತಾಯಿ ತಗೊಂಬಂದು ಈ ಸನ್ನಿಧಾನದಲ್ಲಿ ಇಟ್ಟು ಅದನ್ನ ಸೇವೆ ಮಾಡಬೇಕು. ಒಂದಷ್ಟು ಜನ ಗುರುಗಳೇ ಇರ್ಲಿ ನಮ್ಗೇನೆ ಅದನ್ನ ಹಾಗೆ ಪೂಜೆ ಮಾಡ್ಕ ಆಯಮ್ಮನ ಹೆಸರು ಹೇಳ್ಕೊಂಡು ಪೂಜೆ ಮಾಡ್ಕೊಂಡು ನಾವೇ ಇದ್ ಮಾಡ್ಕೊಂತೀವಿ ಅಂತ ಹೇಳ್ತಾರೆ. ಹಾಗೂ ಇಟ್ಕೊಂಡಿದ್ದಾರೆ ಅವರೇನೆ, ಸಂತೋಷ ಎಲ್ಲ ಏನಿಲ್ಲ. ಹಾಗಾಗಿ ಒಂದು ತಾಮ್ರ ಚೊಂಬಲ್ಲಿ ಅವ್ರವ್ರಿಗೆ ಏನ್ ಕಾರ್ಯ ಆಗ್ಬೇಕು, ವ್ಯವಹಾರ ಆಗ್ಬೇಕಾ, ಹಣಕಾಸು ಆಗ್ಬೇಕಾ, ಸಂತಾನ ಆಗ್ಬೇಕಾ, ಆಮೇಲೆ ಇಂಪ್ರೂವ್ಮೆಂಟ್ ಅಭಿವೃದ್ಧಿ ಆಗ್ಬೇಕಾ, ವ್ಯಾಪಾರಗಳಲ್ಲಿ ಅಭಿವೃದ್ಧಿ ಆಗ್ಬೇಕಾ ಅಂತವರೆಲ್ಲ ಏನ್ ಮಾಡ್ತಾರೆ, ಅದನ್ನ ಆಯಾ ತಕ್ಕಂತೆ ಆ ಧಾನ್ಯಗಳನ್ನ ಹಾಕಿ ಆ ತ್ರಿಶೂಲನ್ನ ಇಟ್ಟು ಪ್ರತಿ ಶುಕ್ರವಾರ ಮಂಗಳವಾರದ ಅದನ್ನ ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅವರೆಲ್ಲ ಇಂಪ್ರೂವ್ಮೆಂಟ್ ಕಾಣಿದ್ದಾರೆ. ಹಾಗಾಗಿ ಕೆಲವೇ ಕೆಲವು ಜನ ಮಾತ್ರ ಅದನ್ನ ತಗೊಂಬಂದ್ ಪೂಜೆ ಮಾಡಿ ತಗೊಂಬಂದು ಸನ್ನಿಧಾನ ತಾಯಿ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಹೋದ್ರೆ ಕೆಲಸ ಆಯ್ತು ಅಂತ, ಕೆಲಸ ಆಗಿಲ್ಲ ಅಂತ ಅಲ್ಲ. ಒಂದಷ್ಟು ಜನ ಏನ್ ಮಾಡಿದ್ದಾರೆ, ಇಲ್ಲ ನಾವೇ ಇಟ್ಕೊಂಡ್ಬಿಡ್ತೀವಿ ತಾಯಿ, ಆ ತಾಯಿ ಹೆಸರಲ್ಲಿ ಅವಳೇ ನಮ್ಮ ಮನೆಗಿದ್ದಾಳೆ ಅನ್ನೋ ಲೆಕ್ಕಾಚಾರದ ಇಟ್ಕೊಂಡು ಪೂಜೆ ಮಾಡ್ಕೊಂಡು ಹೋಗಿದ್ದಾರೆ. ಹಾಗಾಗಿ ತ್ರಿಶೂಲ ಅನ್ನೋದು ಮಹತ್ತರವಾದಂತಹ ಕೆಲಸವನ್ನು ಮಾಡ್ತಾ ಇದೆ.
ಅಂದ್ರೆ ಇವಾಗ ತ್ರಿಶೂಲ ಅಂದಿದ ತಕ್ಷಣ ಆ ಇವಾಗ ಎಷ್ಟೋ ಜನ ಹೆದರ್ಕೋತಾರೆ, ಇವಾಗ ಮನೇಲಿ ಇಟ್ಟು ಪೂಜೆ ಮಾಡ್ಬೋದಾ, ತಗೊಂಡ್ ಹೋಗ್ಬೋದಾ ಅನ್ನೋ ಕನ್ಫ್ಯೂಷನ್ ಅಲ್ಲಿ. ಇವಾಗ ನಾವೇನೋ ಮಾಡಲ್ಲ, ನಮ್ ಮನೆ ಮನ್ತನದಲ್ಲಿ ಪೂಜೆ ಬೇರೆ, ಆ ಅದು ಬೇರೆ ದೇವಸ್ಥಾನದಿಂದ ತಗೊಂಡ್ ಹೋಗಿ ನಾವ್ ಆತರ ಮಾಡ್ಬೋದಾ ಅನ್ನೋ ಕನ್ಫ್ಯೂಷನ್ ಇರುತ್ತೆ.
ಹೌದು.
ಆ ಅದಕ್ಕೇನ್ ಹೇಳ್ತೀರಾ?
ಏನಿಲ್ಲ, ಈಗ ಶಕ್ತಿ ಸ್ವರೂಪ ಅದು ತ್ರಿಶೂಲ ಅಂದ್ರೆ. ಈ ಶಿವನು ಇಟ್ಕೊಂಡೇನೆ, ದುರ್ಗೆನೂ ಇಟ್ಕೊಂಡಿದ್ದಾಳೆ. ಹಾಗಾಗಿ ಅವೆಲ್ಲ ಏನಿಲ್ಲ, ಮನೆತನದಿಂದ ಬಂದಿರ್ಬೇಕು ಅಂತ ಏನಿಲ್ಲ. ಯಾಕೆ ಅಂದ್ರೆ ನಾವು ಶತ್ರುಗಳ ಕಾಟ ನಿವಾರಣೆ ಆಗ್ಲಿ ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಅದನ್ನ ನಾವು ಪೂಜೆ ಮಾಡ್ತಕ್ಕಂಥ ಯಾರು ಅದೇನಿಲ್ಲ, ಆ ತಾಯಿ ಹೆಸರು ಹೇಳ್ಕೊಂಡು ಒಂದ್ ಅರಿಶಿನ ಗುಮ್ಮ ಹಾಕಿ ಒಂದ್ ನಾಲ್ಕು ಹೂವ ಹಾಕಿ ಊದ್ಗಡ್ಡಿ ಕರ್ಪೂರ ಪೂಜೆ ಮಾಡಿದ್ರು ಸಾಕು.
ಶುಕ್ರವಾರ ಮಂಗಳವಾರ ಮೊಸರನ್ನ ನೈವೇದ್ಯ ಮಾಡಿದ್ರು ಸಾಕು, ಒಂದ್ ಕಾಯಿ ಬಾಳೆಹಣ್ಣು ಕೊಟ್ರು ಸಾಕು ಆ ತಾಯಿಗೆ. ಏನ್ ಅದೇನು ಅದೇ ಬೇಕು ಇದೇ ಬೇಕು ಅಂತ ಏನ್ ತಾಯಿ ಏನ್ ಕೇಳಲ್ಲ. ಹಾಗಾಗಿ ಅದ್ರ ವಂಶ ಪಾರಂಪರ್ಯ ಅಂತೂ ಏನಿಲ್ಲ. ಹಾಗಾಗಿ ಅದು ಎಲ್ಲರಿಗೂ ಕೂಡ ಆ ತಾಯಿ ಆಶೀರ್ವಾದ ಮಾಡಿ ಆ ಮನೇನ ಮತ್ತೆ ಆಫೀಸು ಸ್ಥಳ, ವ್ಯವಹಾರಿಕ ಸ್ಥಳ ಎಲ್ಲವನ್ನು ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಅದನ್ನ ಅಭಿವೃದ್ಧಿ ಮಾಡ್ಕೊಂಡು ಹೋಗಿದ್ದಾಳೆ. ಹಾಗಾಗಿ ಯಾರು ಬೇಕಾದ್ರೂ ತಗೊಂಡೋಗಿ ಪೂಜೆ ಮಾಡ್ಕೊಂಡು ಅದನ್ನ ಆ ಫಲವನ್ನ ಅನುಭವಿಸ್ಕೋಬಹುದು.
ಇವಾಗ ನೀವ್ ಹೇಳಿದ್ರಿ ಆಫೀಸು ಮತ್ತೆ ಎಲ್ಲ ಓನ್ ಬಿಸ್ನೆಸ್ ಆಗಿರ್ಬೋದು ಅಲ್ಲಿ ಇಟ್ಕೋಬಹುದು ಅಂತ.
ಹ್ಮ್
ಇವಾಗ ಅಲ್ಲೇ ತಗೊಂಡೋಗಿ ಇಟ್ಕೋಬೇಕಾ ಇಲ್ಲ ಅವ್ರ ಮನೇಲಿ ಇಟ್ಕೋಬೇಕಾ ಅದನ್ನ ಇಟ್ಟು ಪೂಜೆ ಮಾಡಕ್ಕೆ?
ಇಲ್ಲ, ಅದನ್ನ ಎಲ್ಲಿ ನಮ್ಗೆ ಅದನ್ನ ಪ್ರಯೋಜನ ಇದೆ ಅನ್ನೋದನ್ನ ಅಂದ್ರೆ ಎರಡ್ ತರನು ಇಟ್ಕೋಬಹುದು. ಈಗ ಮನೆಗಳಲ್ಲಿ ಅಕ್ಕಪಕ್ಕ ಜಗಳ ಕಾಯ್ತಾರೆ, ಬೆಳಕರಿದ್ರೆ ಏನೋ ತಂದು ಹಾಕ್ತಾ ಇರ್ತಾರೆ, ಮನೆ ಒಳಗೆ ಸಣ್ಣ ಸಣ್ಣ ವಿಚಾರಕ್ಕೂ ಜಗಳ ಕಾಯ್ತಾ ಇರ್ತಾರೆ ಅಂದಾಗ ಅವರು ಸಹ ಅದನ್ನ ತಗೊಂಡು ತ್ರಿಶೂಲ ತಗೊಂಡೋಗಿ ಮನೆ ದೇವ್ರ ಮನೇಲಿ ಇಟ್ಕೊಂಡು ಪೂಜೆ ಮಾಡ್ಬೋದು.
ಹ್ಮ್
ಆಫೀಸಲ್ಲಿ ಇಲ್ಲ ವರ್ಕರ್ಸ್ಗಳು ಬರ್ತಾ ಇರಲ್ಲ, ವರ್ಕರ್ಸ್ಗಳು ತೊಂದರೆ ಕೊಡ್ತಾ ಇರ್ತಾರೆ, ಮಿಷನ್ ಕೂಡ ಸಮಸ್ಯೆ ಬರ್ತಾ ಇರುತ್ತೆ ಮೂರ್ ಮೂರ್ ದಿನಕ್ಕೂನು. ಹಾಗಾಗಿ ಅವು ವರ್ಕೌಟ್ ಆಗ್ತಾ ಇರಲ್ಲ, ಸುಮ್ಮನೆ ಮಾಡಿ ಮಾಡಿ ತುಂಬಾ ಲಾಸ್ ಆಗಿರ್ತಾರೆ. ಅಂತವ್ರು ಕೂಡ ಫ್ಯಾಕ್ಟ್ರಿನಲ್ಲೂ ಕೂಡ ತ್ರಿಶೂಲ ತಗೊಂಡೋಗಿ ಇಟ್ಟು ಅದನ್ನ ಪೂಜೆ ಮಾಡ್ಕೊಂಡು ಹೋದ್ರೆ ಅದು ಕೂಡ ಇಂಪ್ರೂವ್ಮೆಂಟ್ ಆಗಿ ಅಭಿವೃದ್ಧಿ ಆಗುತ್ತೆ.
ಅಂದ್ರೆ ಇವಾಗ ದುಷ್ಟಶಕ್ತಿಗಳು ನಿವಾರಣೆ ಆಗುತ್ತೆ ತ್ರಿಶೂಲ ಇದ್ರೆ. ಅಂದ್ರೆ ಅಮ್ಮನವ್ರು ಹಾಗೆ ಯಾವ್ದೇ ಅವತಾರದಲ್ಲಿ ಬರ್ತಾರೆ ಅಂತ ಕೇಳ್ಬಿಟ್ಟಿದೀನಿ.
ಹೌದು, ಖಂಡಿತ.
ಇವಾಗ ತ್ರಿಶೂಲದಿಂದ ಅಷ್ಟೆಲ್ಲ ಪರಿಹಾರ ಆಗ್ತಿದೆ.
ಹೌದೌದೌದೌದು,
ಆ ಮತ್ತೆ ಭಕ್ತಾದಿಗಳು ಹೇಳ್ತಾರೆ, ಆ, ನಮ್ಗೆ ತ್ರಿಶೂಲ ತಗೊಂಡೋದ್ಮೇಲೆ ನಮ್ಗೆ ಒಳ್ಳೇದಾಗಿದೆ, ಎಷ್ಟೋ ನಾವ್ ಅಭಿವೃದ್ಧಿ ಕಂಡಿದ್ದೀವಿ ಅಂತ ಹೇಳಿ.
ಖಂಡಿತ ಆಗ್ತಾ ಇದೆ. ಹೌದು, ಖಂಡಿತವಾಗಿದೆ, ಖಂಡಿತ ಆಗಿದೆ. ತಗೊಂಡು ಹೋಗಿದ್ದಾರೆ, ಅದು ಅನುಭವ ಪಡ್ಕೊಂಡಿದ್ದಾರೆ, ಫಲ ಅನುಭವ ಮಾಡ್ಕೊಂಡಿದ್ದಾರೆ. ಅವ್ರ ಕಟ್ಲೆಗಳಿಗಿನ್ನ ನಮ್ಮ ತ್ರಿಶೂಲದಲ್ಲಿ ಎಷ್ಟೋ ಕೆಲಸಗಳಾಗಿದೆ ಅಂತ ಇದು ಮಾಡಿದೆ ಎಷ್ಟೋ ಜನ.
ಹ್ಮ್
ಹಾಗಾಗಿ ಅವರೇನೆ ಕೇಳ್ಕೊಂಡು ಫೋನ್ ಮಾಡ್ಕೊಂಡು ನಮ್ಗೊಂದು ತ್ರಿಶೂಲ ಬೇಕು, ದಯವಿಟ್ಟು ಆ ಪೂಜಾರ್ರೆ ಅದು ರೆಡಿ ಮಾಡ್ಕೊಡಿ ಅದನ್ನ ಅಂತೇಳಿ ಆ ತಾಯಿ ಮುಂದೆ ಇಟ್ಟು ಅದಕ್ಕೆ ಅಭಿಷೇಕ ಪೂಜೆ ಎಲ್ಲ ಮಾಡಿ ಅದನ್ನ ಮಂತ್ರಸಿದ್ಧ ಜಪ ಗಿಪ ಮಾಡಿ ಅದನ್ನ ಅವರಿಗೆ ಕೊಡ್ತೀವಿ ನಾವು.
ಹ್ಮ್
ಹಾಗಾಗಿ ಅವ್ರು ತಗೊಂಡೋಗಿ ಫಲವನ್ನ, ಒಳ್ಳೆ ಫಲವನ್ನ ಅನುಭವಿಸ್ಕೊಂಡು ಇಟ್ಕೊಂಡು ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಅಂದ್ರೆ ಅದನ್ನ ಈಸ್ಕೊಳಕ್ ಇಂಥ ದಿವಸ ಅಂತಾನೆ ಬರ್ಬೇಕಾ, ಇಲ್ಲ ಅಂತಂದ್ರೆ ಯಾವಾಗ ಬೇಕಾದ್ರೂ ಬರ್ಬೋದಾ?
ಇಲ್ಲ, ಅದನ್ನ ವಾರದ ದಿನ ಬರ್ಬೇಕು. ಶುಕ್ರವಾರ, ಮಂಗಳವಾರ, ಭಾನುವಾರ, ಅಮಾವಾಸ್ಯೆ, ಪೌರ್ಣಮಿ ಈ ಸಮಯದಲ್ಲೇ ಬಂದು ಪೂಜೆ ಮಾಡಿಸ್ಕೊಂಡು ತಗೊಂಡೋದ್ರೆ ತುಂಬಾ ಒಳ್ಳೇದು. ಯಾಕೆಂದ್ರೆ ಬಾಕಿ ದಿವಸದಲ್ಲಿ ಅಂತ ಚೆನ್ನಾಗಿರೋದಿಲ್ಲ.
ಹ್ಮ್ ಇವಾಗ ಆ ತ್ರಿಶೂಲ ತಗೊಂಡೋಗಿರ್ತಾರೆ, ಆ ತ್ರಿಶೂಲ ತಗೊಂಡೋಗಿ ಯಾವ್ದನ್ನ ಒಂದು ಮಾತ್ರ ಸಂಕಲ್ಪ ಮಾಡ್ಕೋಬೇಕಾ, ಇಲ್ಲ ಎಲ್ಲಾನು ಮಾಡ್ಕೊಂಡ್ರೆ ಫಲ ಸಿಗುತ್ತೆ, ಯಾವ ತರ ಅದು?
ಅದು ಎಲ್ಲಾ ತರದ್ದು ಅಂತ ಅಂದ್ರೆ ಸ್ವಲ್ಪ ನಿಧಾನ ಆಗುತ್ತೆ. ಒಂದೊಂದ್ ಸಂಕಲ್ಪ ಮಾಡ್ಕೊಂಡ್ಮೇಲೆ ಇನ್ನೊಂದ್ ಸಂಕಲ್ಪ ಮಾಡ್ಕೊಂಡ್ ಮಾಡ್ಕೊಂಡ್ರೆ ಬೇಗ ಕೆಲಸ ಆಗುತ್ತೆ.
ಬೇಗ ಆಗತ್ತೆ ಅಂತ.
ಹೌದು, ಈಗ ಹತ್ತು ಸಂಕಲ್ಪ ಮಾಡ್ಕೊಂಡು ಅಲ್ಲ ಚೀಟಿ ಬರ್ದು ಇಟ್ಬಿಟ್ಟ ತಾಯಿಗೆ ಮಾಡು ಮಾಡು ಅಂತ ಹೌದು, ಒಂದೊಂದು ವಿಚಾರ.
ಹಾ
ಇವಾಗ ಮದುವೆ ಆಗ್ಬೇಕಾ, ಆ ಮದ್ವೆ ವಿಚಾರ ವಿವಾಹ ವಿಚಾರವಾಗಿ ಅದು ಮಾಡ್ಬೇಕು. ಇಲ್ಲ ನಮ್ಗೆ ಕೆಲಸ ಸಿಕ್ಬೇಕಾ, ಮಕ್ಕಳಾಗ್ಬೇಕಾ, ಮತ್ತೆ ಮನೆ ತಗೋಬೇಕಾ, ಭೂಮಿ ತಗೋಬೇಕಾ, ಅದ್ ಏನು ನಮ್ಗೆ ಅವಶ್ಯಕತೆ ಇದೆ ಅದನ್ನ ಅದು ಬರೆದು ಅದನ್ನ ಇಟ್ಟು ಅದನ್ನ ನಾವು ಬೀಜಾಕ್ಷರ ಕೊಡ್ತೀವಿ ಪೂಜೆ ಮಾಡೋದಕ್ಕೆ. ಇಂಥ ಬೀಜಾಕ್ಷರವನ್ನ ಹೇಳ್ಕೊಳ್ಳಿ ಡೈಲಿ, ಇಲ್ಲ ಇಂಥ ಸ್ತೋತ್ರ ಮಾಡಿ ಅಂತ ಅಂದಾಗ ಆ ರೀತಿ ಮಾಡ್ಕೊಂಡು ಹೋದ್ರೆ ಖಂಡಿತ ಫಲ ಸಿಕ್ಕೇ ಸಿಗುತ್ತೆ.
ಹ್ಮ್ ಹ್ಮ್ ಇಪ್ಪತ್ತೊಂದು ದಿನ ನೀವು ಕೊಟ್ಟಿರುವಂತ ಮಂತ್ರನ ಜಪಿಸ್ಬೇಕು, ಸಂಕಲ್ಪ ಹಾಗೆ ಇರ್ಬೇಕು.
ಹೌದು ಹೌದು,
ಅಮ್ಮನವ್ರಿಗೆ ನೈವೇದ್ಯ ಇಟ್ಟು ಇಪ್ಪತ್ತೊಂದ್ ದಿವಸ ಪೂಜೆ ಮಾಡಿದ್ರೆ ಖಂಡಿತವಾಗ್ಲೂ ಆಗತ್ತೆ ಅವ್ರಿಗೆ.
ಪೂಜೆ ಮಾಡ್ಕೊಂಡು ಖಂಡಿತ ಫಲ ಸಿಗುತ್ತೆ, ಅದೆಲ್ಲ ಏನಿಲ್ಲ.
ಹಾ ಇಷ್ಟೆಲ್ಲ ಮಾಹಿತಿ ನೀಡಿದ್ದೆ ನೀವು.
ಧನ್ಯವಾದ.
ಬಾಳಿಗೆ ಭಾಗ್ಯವತಾರಮ್ಮ, ಬಾಳಿಗೆ ಭಾಗ್ಯವತಾರಮ್ಮ. ಓ ಎಂದು ಕರೆಯಲು ತಾಯಿ, ಸು ಎಂದು ಬರುವಳು ಮಾಯಿ. ಓ ಎಂದು ಕರೆಯಲು ತಾಯಿ, ಸು ಎಂದು ಬರುವಳು ಮಾಯಿ. ಸತ್ಯವಂತರನು ನಿತ್ಯವು ಕಾಪಾಡುವ ದೇವಿ, ಸತ್ಯವಂತರನು ನಿತ್ಯವು ಕಾಪಾಡುವ ದೇವಿ. ಪಾತ.